ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ವೀಕ್ಷಕರೇ, ಇವತ್ತು ಭಾಳ ದಿವಸ ಆದಮೇಲೆ ಒಂದು ರೆಸಿಪಿ ತೊಗೊಂಬಂದಿದ್ದೀನಿ. ಅದು ಕೂಡ ನಾನು ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಹಾಕೋಬೋದು, ಹಾಕ್ಕೊಂಡು ಒಂದು ವರ್ಷಾನುಗಟ್ಟಲೆ ವರ್ಷ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಿದ್ರೆ ನೀವು ಕೂಡ ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಪದ್ಧತಿಯಿಂದ ನಾವು ಹಾಕ್ತೀವಿ ಅಂತ ನಿಮಗೂ ಕೂಡ ತೋರಿಸ್ಕೊಂಡು ಬರ್ತೀನಿ. ಬನ್ನಿ ಮತ್ತೆ ಯಾಕೆ ತಡ ಮಾಡೋದು ನೋಡೋಣ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ ನೋಡಿ ಮಾವಿನಕಾಯಿ ತೊಗೊಂಡಿರೋದು ಸ್ವಲ್ಪ ಹುಳಿ ಇರುವಂಥ ಮಾವಿನಕಾಯಿನೇ ಜಾಸ್ತಿ ತೊಗೊಂಡ್ವಿ ಅಂದರೆ ಚೆನ್ನಾಗಿರುತ್ತೆ. ಮಾವಿನಕಾಯಿ ಉಪ್ಪಿನಕಾಯಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಹುಳಿ ಇರುವಂಥ ಮಾವಿನಕಾಯಿನೇ ಇದ್ರೇ ರುಚಿ ಚೆನ್ನಾಗಿ ಬರೋದು. ಇಲ್ಲಿ ನಾನು ದೊಡ್ಡಗಿರುವಂಥ ಮಾವಿನಕಾಯಿ ತೊಗೊಂಡಿದ್ದೀನಿ ನೋಡಿ, ಇದು ಹುಳಿ ತುಂಬಾ ಹುಳಿ ಇರೋದು. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಬಟ್ಟೆಯಿಂದ ಚೆನ್ನಾಗಿ ಕ್ಲೀನಾಗಿ ಒರೆಸ್ಕೊಂಡು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೋದು. ಇವಾಗ ನೋಡಿ ನಿಮಗೆ ಎಷ್ಟು ಸೈಜ್ ಪೀಸಸ್ ಬೇಕೋ ಆ ರೀತಿ ನೋಡಿ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಈ ರೀತಿ ಮಾವಿನಕಾಯಿ ಏನಾಗುತ್ತೆ, ಕೆಳಗಡೆ ಬಿದ್ದರೆ ಈ ರೀತಿ ಸ್ವಲ್ಪ ಅದಕ್ಕೆ ಪೆಟ್ಟು ಬಡಿದ್ರೆ ಅದು ಒಂಥರ ಈ ರೀತಿ ಅಂತ ಕಲೆ ಕಲೆ ಥರ ಆಗಿರುತ್ತಲ್ಲ ಒಳಗಡೆ, ಅದು ತೆಗಿಬೇಕು, ಹಾಗೆ ಇಟ್ಕೋಬಾರ್ದು. ಅದು ಹಾಗೆ ಇಟ್ಕೊಂಡು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡ್ವಿ ಅಂದರೆ ಅದು ಬೇಗನೆ ಕೆಡುತ್ತೆ. ಹಾಗಾಗಿ ನೋಡಿ ಚೆನ್ನಾಗಿ ಮಾವಿನಕಾಯಿ ತಗೊಳ್ಳಿ. ಈ ರೀತಿ ಸ್ವಲ್ಪ ಮೆತ್ತಗಿರೋದು ಮಾತ್ರ ತೊಗೊಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿ ಇರುವಂಥ ಮಾವಿನಕಾಯಿನೇ ತೊಗೋಬೇಕು. ಈ ರೀತಿ ನಾನು ಸಣ್ಣ ಸಣ್ಣ ಪೀಸಸ್ ಆಗಿ ಗಟ್ಟಿ ಇರುವಂಥ ಮಾವಿನಕಾಯಿ ಕಟ್ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ಇದೇ ಥರ ನೀವು ಕೂಡ ಕಟ್ ಮಾಡ್ಕೊಂಡು ತೊಗೋಬೇಕು. ನಾನು ಇವಾಗ ಎಲ್ಲ ಕೂಡ ಮಾವಿನಕಾಯಿ ಕಟ್ ಮಾಡಿ ತೊಗೊಂಡಾಯಿತು. ಇವಾಗ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋ ಪ್ರೊಸೆಸಿಂಗ್ ಏನಂದರೆ ನೋಡಿ, ಇದಕ್ಕೆ ಉಪ್ಪು ಜಾಸ್ತಿ ಬೇಕಾಗುತ್ತೆ. ನೋಡಿ, ಒಂದು ದೊಡ್ಡ ಮಾವಿನಕಾಯಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಒಂದು ದೊಡ್ಡ ಬಟ್ಲಷ್ಟು ಉಪ್ಪಿನಕಾಯಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಉಪ್ಪು ಹಾಕ್ತೀವಿ ಅಷ್ಟು ಚೆನ್ನಾಗಿ ಜಾಸ್ತಿ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಇವಾಗ ಇದಕ್ಕೆ ಒಂದು ದೊಡ್ಡ ದೊಡ್ಡ ಬಟ್ಲಷ್ಟು ಉಪ್ಪು ಹಾಕಿ ಒಂದು ಸ್ಪೂನಷ್ಟು ಅರಶಿನದ ಪುಡಿ, ಹಾಗೆ ಅಚ್ಚದ ಖಾರ ಪುಡಿ ಅಂದರೆ ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಖಾರ ಇರಬೇಕು ಆ ರೀತಿ ಹಾಕ್ಕೊಳ್ಳಿ. ಯಾಕಂದರೆ ಹುಳಿ ಖಾರ ಉಪ್ಪು ಎಲ್ಲ ಕೂಡ ಕರೆಕ್ಟಾಗಿದ್ರೇ ಅದು ರುಚಿಯಾಗಿ ಚೆನ್ನಾಗಿ ಬರೋದು. ಇವಾಗ ಖಾರ ಉಪ್ಪು ಅರಿಶಿನ ಎಲ್ಲ ಕಲಸಿ ಒಂದು ಸ್ವಲ್ಪ ಸೈಡಿಗೆ ಇಟ್ಬಿಡಿ. ಈ ಕಡೆ ಸ್ಟೋವ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಕೊಂಡು ಅದರಲ್ಲಿ ನಾನು ಒಂದು ಬಟ್ಲಷ್ಟು ಸಾಸಿವೆ ಹುರ್ಕೋಬೇಕಾಗುತ್ತೆ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಈ ರೀತಿ ಹುರ್ಕೊಳ್ಳೋದ್ರಿಂದ ಸಾಸಿವೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸಾಸಿವೆ ಸ್ವಲ್ಪ ಚಟಪಟ ಅನ್ನೋ ರೀತಿ ಹುರ್ಕೊಂಡು ಬಿಡ್ತೀನಿ. ಅದ್ರ ಜೊತೆಗೆ ನೀವು ಮೆಂತ್ಯ ಕಾಳು ಕೂಡ ಹಾಕೋಬೋದು ಇಷ್ಟ ಇದ್ದರೆ. ಇವಾಗ ನಾನು ಸಾಸಿವೆ ಸ್ವಲ್ಪ ಚಟಪಟ ಅಂತ ಇರೋದು ನೋಡಿ, ಈ ರೀತಿ ಹಾರ್ತಾ ಇರಬೇಕು, ಅಲ್ಲಿವರೆಗೂ ಸ್ವಲ್ಪ ಸಾಸಿವೆ ಹುರ್ಕೊಳ್ಳಿ. ಹುರ್ಕೊಂಡು ಸಾಸಿವೆ ಏನು ಮಾಡ್ತೀವಿ ಅಂದರೆ ನಾವು ಪುಡಿ ಮಾಡ್ಕೊಳ್ತೀವಿ ಮಿಕ್ಸಿಯಲ್ಲಿ. ಆ ರೀತಿ ಮಾಡೋದ್ರಿಂದ ರುಚಿ ಮಾತ್ರ ಸಖತ್ತಾಗಿ ಬರುತ್ತೆ ನೋಡಿ, ಟೇಸ್ಟ್ ಮಾತ್ರ ಹೇಳಬೇಡಿ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ನೋಡಿ ನಾನು ಇದು ಸಾಸಿವೆ ಚೆನ್ನಾಗಿ ಚಟಪಟ ಅನ್ನೋ ರೀತಿ ಮತ್ತು ರೀತಿ ಹುರಿತಾ ಹುರಿತಾ ಏನಾಗುತ್ತೆ ಉಬ್ಬುತ್ತೆ ಸಾಸಿವೆ ಕೂಡ, ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಂಡು ತೊಗೊಂಡು ಮಿಕ್ಸಿಯಲ್ಲಿ ಹಾಕೋಬೋದು. ಇವಾಗ ನಾನು ಇದಿಷ್ಟು ಸಾಸಿವೆ ತೊಗೊಂಡಿದ್ದೀನಲ್ವ, ಇದು ಏನು ಮಾಡ್ತೀನಿ ಅಂದರೆ ಚೆನ್ನಾಗಿ ಹುರ್ಕೊಂಡಾದಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ನಾನು ಪುಡಿ ಮಾಡ್ಕೊಂಡು ಬರ್ತೀನಿ. ಮತ್ತು ಇದೇ ಬಾಣಲಿಯಲ್ಲಿ ಮತ್ತೇನು ಮಾಡ್ತೀನಿ ಅಂತಂದರೆ ಅದೇ ಬಾಣಲಿ ಮತ್ತೆ ಬಿಸಿಗೆ ಇಟ್ಕೊಂಡು ಅದರಲ್ಲಿ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕಾಗತ್ತೆ.
ಉಪ್ಪಿನಕಾಯಿ ಅಂದರೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಉಪ್ಪಿನಕಾಯಿ ಎಣ್ಣೆ ಜಾಸ್ತಿ ಇದ್ದರೆ ರುಚಿ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ನೋಡೋದಕ್ಕೆ ಕೂಡ ಸೂಪರಾಗಿರುತ್ತೆ. ಹೊರಗಡೆ ನೋಡಿ ದುಡ್ಡು ಕೊಟ್ಟು ತಂದು ಉಪ್ಪಿನಕಾಯಿ ಕೆಮಿಕಲ್ ಮಿಕ್ಸ್ ಮಾಡಿರೋದು ತಿನ್ನೋದಕ್ಕಿಂತ ಈ ರೀತಿ ಮನೇಲಿ ಮಾಡಿಕೊಂಡು ತಿನ್ಬೋದು. ಇವಾಗ ಇದಕ್ಕೆ ನಾನು ಸಾಸಿವೆ, ಜೀರಿಗೆ, ಸ್ವಲ್ಪ ಒಣ ಮೆಣಸಿನ್ಕಾಯಿ ಬೀಜ ಕೂಡ ಹಾಕ್ಕೊಂಡಿದ್ದೀನಿ. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಕ್ಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಇದ್ದರೆ ಖಂಡಿತವಾಗಿ ಹಿಂಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ದು ಆಮೇಲೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಹಿಂಗೆ ಹಾಕೋಬೇಕು ನೋಡಿ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕಿ ನಾನು ಆಮೇಲೆ ಬೆರೆಸಿರೋದು ಹಿಂಗು. ಇವಾಗ ನೋಡಿ ಈ ರೀತಿ ಕಲಸ್ಕೊಂಡಿರ್ತೀವಲ್ವ, ಇವಾಗ ನಾವು ಸಾಸಿವೆ ಪುಡಿ ಮಾಡ್ಕೊಂಡಿರೋದು ಅದು ಇದರಲ್ಲಿ ಹಾಕ್ಕೊಂಡು ಅದು ಕೂಡ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಸಣ್ಣ ಪುಡಿ ಮಾಡ್ಕೊಂಡ್ಬಿಡಿ ಮಿಕ್ಸಿಯಲ್ಲಿ, ಒಂಥರ ಪೌಡ್ರ್ ಥರ ರೆಡಿಯಾಗಿರಬೇಕು. ಈ ರೀತಿ ಮಿಕ್ಸ್ ಮಾಡಿರೋಂಥ ಸಾಸಿವೆ ಪುಡಿ ಇದರಲ್ಲಿ ಹಾಕಿ ಉಪ್ಪಿನಕಾಯಲ್ಲಿ ಚೆನ್ನಾಗಿ ಅದು ಕೂಡ ಕಲಸ್ಕೋಬೇಕು. ಸಾಸಿವೆ ಪುಡಿ ಕಲಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲ ಕೂಡ ಕಲಸ್ಕೊಂಡಾದ್ಮೇಲೆ ಇದಕ್ಕೆ ಮೇಲಿಂದ ಎಣ್ಣೆ ಹಾಕ್ಕೊಳ್ತೀನಿ. ಈ ರೀತಿ ಬಿಸಿ ಎಣ್ಣೆ ಅದರಲ್ಲಿ ಹಾಕಿ ಇವಾಗ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡು ಬಂದರೆ ಟೇಸ್ಟಿಯಾಗಿರುವಂಥ ನಮ್ಮ ಕಡೆ ಉತ್ತರ ಕರ್ನಾಟಕದ ಪದ್ಧತಿಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನೀವು ಕೂಡ ಮಾಡಿ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಟೇಸ್ಟ್ ಮಾತ್ರ ಹೇಳಬೇಡಿ, ಅಷ್ಟು ಸಖತ್ತಾಗಿರುತ್ತೆ. ನಾನು ಮಾಡ್ತಾಯಿದ್ದೀನಿ, ನಾವು ಮಾಡುವಾಗ ಕೂಡ ಬಾಯಿ ನೀರು ಬಿಡ್ತಾ ಇರೋದು. ಆಮೇಲೆ ನೋಡಿ ಇವಾಗ ಮಾತಾಡ್ತಾ ಇದ್ದೀನಿ ಅಂದರೂ ಕೂಡ ಬಾಯಿ ನೀರು ಬಿಡ್ತಾ ಇದ್ದೀನಿ. ಸೂಪರಾಗಿ ಆಗಿರೋದು ನೋಡಿ. ಈ ರೀತಿ ಸ್ವಲ್ಪ ಇನ್ನೂ ಸ್ವಲ್ಪ ಅದೇನಾಗುತ್ತೆ ಅಂದರೆ ಜಾಸ್ತಿ ದಿನಗಳ ಕಾಲ ಡಬ್ಬಿಯಲ್ಲಿ ಹಾಕಿಡ್ತೀವಲ್ವ, ಆವಾಗ ಮತ್ತೆ ಮೆತ್ತಗೆ ಬಿದ್ಮೇಲೆ ಮತ್ತೆ ರುಚಿ ಮಾತ್ರ ಸಖತ್ತಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಟೇಸ್ಟಿಯಾಗಿ ನಾನು ಇವತ್ತು ನಮ್ಮ ಕಡೆ ಪದ್ಧತಿಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ್ದೀನಿ. ಹಾಗಿದ್ರೆ ನೋಡಿದವರು ಮಾಡಿಕೊಂಡು ತಗೊಳ್ಳಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡಿ. ನೋಡಿ ನಾನು ಡಬ್ಬಿಯಲ್ಲಿ ಕೂಡ ಹಾಕಿ ಈ ರೀತಿ ಮೆತ್ತಗಾಗೋವರೆಗೂ ಇದೇ ರೀತಿ ಡಬ್ಬಿಯಲ್ಲಿ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಡಿ, ಸೂಪರಾಗಿರುತ್ತೆ ನೋಡಿ. ಹಾಗಾದರೆ ಇವತ್ತಿಂದು ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ವೀಕ್ಷಕರೇ. ಧನ್ಯವಾದಗಳು.